ನಾವು ಉಳ್ಕಿದವ್ರು ಮಾತಾಡೋದು ಬಹಳ ಕಠಿಣ. ಉಳಿದ ಧರ್ಮದ ಭಾಳ ಮಾತಾಡ್ಬೋದು ನಾವು, ಭಗವದ್ಗೀತೆ ಮೇಲೆ ಭಾಳ ಮಾತಾಡ್ಬೋದು, ವಚನ ಸಾಹಿತ್ಯದ ಮೇಲೆ ಭಾಳ ಮಾತಾಡ್ಬೋದು, ದಾಸರ ಪದಗಳ ಬಗ್ಗೆ ಮಾತಾಡ್ಬೋದು. ಆದರೆ ಜೈನ ಸಮಾಜದ ಜೈನ ಧರ್ಮದ ಬಗ್ಗೆ ಮಾತನಾಡುವಾಗ ನಾವೆಲ್ಲರೂ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಏನು ಹೇಳ್ತೀರಿ ಅದನ್ನ ಮಾಡಿದವರಿಗೆ ಗೌರವ. ಈಗ ನೋಡಿ, ನಿಮ್ಮ ಧರ್ಮದೊಳಗ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ, ಇವು ಮೂರು ನಿಮ್ಮ ಧರ್ಮದ ರತ್ನಗಳು. ಇವುಗಳನ್ನ ನೀವು ಬಿಟ್ಟು ಬ್ಯಾರೇನೇ ಇಲ್ಲ. ಆಮೇಲೆ ನಿಮ್ಮ ತ್ಯಾಗದ, ನಿಮ್ಮ ಸನ್ಯಾಸದ, ನಿಮ್ಮ ಧ್ಯಾನದ, ನಿಮ್ಮ ವ್ರತದ ಸಮೀಪ ಸಮೀಪ ಯಾರೂ ಇಲ್ಲ, ಯಾರೂ ಇಲ್ಲ. ಬಹಳಷ್ಟು 100ಕ್ಕೆ 99ರಷ್ಟು ನಮ್ಮ ಗುಣಿಧರ್ ಮಹಾರಾಜರು ತಮ್ಮನ್ನ ತಾವು ಸನ್ಯಾಸದ ಜೊತೆಗೆ ರಚನಾತ್ಮಕ ಕೆಲಸ ಹಾಗೂ ಬಡವರ ಸೇವೆಗೆ ತೊಡಗಿಸಿಕೊಂಡಾರ ಅಂತೇಳಿ ಒಂದ ಕಡೆ ನಿಂತಾರ ಅವ್ರು. ಇದ ನೆಲದೊಳಗೆ ನಿಂತಾರ. ಇರ್ಲಿಲ್ಲ ಅಂದ್ರೆ ಯಾವ ಸ್ವಾಮಿಗಳು, ಯಾವ ಗುರುಗಳು, ಯಾವ ಆಚಾರ್ಯರು ಇವತ್ತೆಲ್ಲಿರ್ತಾರ, ನಾಳೆ ಅಲ್ಲಿರೋದೇ ಇಲ್ಲ ಅವ್ರು. ನಾಳೆ ಎಲ್ಲಿರ್ತಾರ, ನಾಳೆ ಎಲ್ಲಿರ್ತಾರ ಅವ್ರಿಗೆ ಗೊತ್ತಿರೋದಿಲ್ಲ. ಒಂದೊಂದು ದಿವಸ ನೀವು ಒಂದು ಜಗದಿಂದ ನಿಮ್ಮ ಮನ್ಯಾಗಿಂದ ಎಲ್ಲರೂ ಹೋದ್ರಿ ಅಂದ್ರೆ ಬೀಗರ ಮನ್ಯಾಗಿದ್ರು ಸಹಿತ ನಿಮ್ಮ ಜ್ಞಾನ, ನಿಮ್ಮ ಚಿತ್ತ ನಿಮ್ಮ ಮನ್ಯಾಗೆ ಇರ್ತದೆ. ಆದ್ರೆ ಸನ್ಯಾಸ ಅಂದ್ರೇನು ಅನ್ನೋದನ್ನ ಯಾರ ಪೂರ್ಣವಾಗಿ ಇವತ್ತು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡವರು ಇದ್ರೆ ಅದು ಜೈನ್ ಮುನಿಗಳು ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಿದೆ. ನೋಡಿ, ಊಟದ ವ್ರತದೊಳಗ ಯಾರು ಇವ್ರ ಸಮೀಪ ಬರ್ತಾರ?